ಇದನ್ನ ಬಿಡೋಂಥ ಎರಡನೇ ದಿವಸದ ಯಶಸ್ವಿ ಪಾದಯಾತ್ರೆ ಇನ್ನೂ ಒಂದು ವಾರಗಳ ಕಾಲ ಏನಿರ್ತದೆ, ಬರ ಶನಿವಾರದವರೆಗೂ ಇದೇ ರೀತಿ ಯಶಸ್ವಿಯಾಗಿ ಮುಂದುವರಿತೈತೆ. ಹಾಗಾಗಿ ಏನು ಇವತ್ತಿನ ದಿವಸ ಎರಡನೇ ದಿವಸದ ಪಾದಯಾತ್ರೆನ ನಾವು ಇವತ್ತೇನು ಬೆಳಗ್ಗೆ ಬಂದು ಕುಮಾರಣ್ಣವರು ಚಾಲನೆ ಕೊಟ್ಟು ಹೋಗಿದ್ದಾರೆ. ಕುಮಾರಣ್ಣವರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರ ಆದಿಯಾಗಿ ಇವತ್ತೇನು ಚಾಲನೆಯನ್ನು ಕೊಟ್ಟಿದ್ದಾರೆ. ಇವತ್ತು ಈಗಾಗಲೇ ಸುಮಾರು ಹತ್ತು ಕಿಲೋಮೀಟ್ರು ಇಲ್ಲಿವರೆಗೂ ನಡ್ಕೊಂಡ್ ಬಂದಿದ್ದೀವಿ, ಪಾದಯಾತ್ರೆ ಸಾಗಿದೆ. ಏನು ನಾವು ಮೈಸೂರಿನ ತನಕ ಏನು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದೀರಿ, ಏನು ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಏನು ಅಧಿಕಾರ ನಡೆಸ್ತಾ ಇದ್ದಾರೆ, ಇವತ್ತು ಮಾನ್ಯ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಇವತ್ತು ಆಪಾದನೆ ಇರೋದ್ರಿಂದ ಮುಖ್ಯಮಂತ್ರಿಗಳು ಇವತ್ತೇನು ಇವತ್ತು ಗವರ್ನರ್ ಮೇಲೆ ಇವತ್ತೇನು ಆಪಾದನೆ ಮಾಡ್ತಾ ಇದ್ದಾರೆ. ಗವರ್ನರ್ ಮೇಲೆ ಆಪಾದನೆ ಮಾಡೋದಕ್ಕಿಂತ ಇವರು ಮೊದಲೇನೆ ಗೌರವಯುತವಾಗಿ ಇವತ್ತು ಇವರು ಮೂಡಾದಲ್ಲಿರ್ಬೋದು, ವಾಲ್ಮೀಕಿ ನಿಗಮದಲ್ಲಿರ್ಬೋದು, ಇವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಜಗಜ್ಜಾಹೀರಾಗಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅವರು ಇದುವರೆಗೂ ಸಹ ಏನು ಅತಿ ಹೆಚ್ಚು ಹದಿನಾಲ್ಕು ಹದಿನೈದು ಬಜೆಟನ್ನು ನಾವು ಮಂಡನೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಎರಡನೇ ಬಾರಿ ಹಿಂದುಳಿದವರ ಒಬ್ಬ ಮುಖ್ಯಮಂತ್ರಿಗಳಾಗಿದ್ದೀನಿ ಅಂತ ಏನು ಅವರೇ ಏನು ಹೇಳ್ಕೊಂಬಂದಿದ್ರು. ಹಿಂದೆ ಅವರು ಐದು ವರ್ಷ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ರಹಿತ್ವ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳಿದ್ರು. ಅವತ್ತು ಯಾವುದೇ ವಿರೋಧ ಪಕ್ಷಗಳು ಅವ್ರನ್ನ ಯಾರು ವಿರೋಧ ಮಾಡಿರ್ಲಿಲ್ಲ. ಇವತ್ತು ಮತ್ತೆ ಎರಡನೇ ಬಾರಿ ಏನು ಮುಖ್ಯಮಂತ್ರಿ ಆಗಿದ್ದಾರೆ, ಇವತ್ತು ಅವರೇ ಹೇಳ್ತಾ ಇದ್ದಾರೆ ನಾನು ಒಬ್ಬ ಹಿಂದುಳಿದ ವರ್ಗದ ಒಬ್ಬ ಮುಖ್ಯಮಂತ್ರಿ ಸಹಿಸ್ತಾ ಇಲ್ಲ ಅಂತೇಳಿ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕರಪ್ಷನ್ನು, ಭ್ರಷ್ಟಾಚಾರ ಮಾಡ್ತಕ್ಕಂಥದ್ದೇ ಒಂದು ಜಾತಿ. ಇವತ್ತು ಅವರು ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಗುಂಪಿಗೆ ಸೇರಿರ್ತಕ್ಕಂಥವ್ರು ಅಂತೇಳಿ ಇವತ್ತು ಅವರೇ ಸದನದಲ್ಲಿ ಜಗಜ್ಜಾಹೀರಾಗದೆ ಒಪ್ಕೊಂಡಿದ್ದಾರೆ. ನೂರ ಎಂಬತ್ತು ಕೋ ಎಂಬ ಎಂಬತ್ತೊಂಬತ್ತು ಕೋಟಿ ಏನು ಹಗರಣ ಆಗಿತ್ತು ಅಂತ ಹೇಳಿದ್ರು. ಅವರೇ ಹೇಳಿದ್ದಾರೆ ಇಲ್ಲ ಎಂಬತ್ತೊಂಬತ್ತು ಕೋಟಿ ಹಗರಣ ಅಂತೇಳಿ. ಅವರೇ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು, ಅವರೇ ಏನು ಆರ್ಥಿಕ ಇಲಾಖೆಯ ಸಚಿವರು ಅವರೇ ಇರತಕ್ಕಂಥದ್ದು, ಫೈನಾನ್ಸ್ ಮಿನಿಸ್ಟರ್ ಅವರೇ ಇರತಕ್ಕಂಥದ್ದು, ಮುಖ್ಯಮಂತ್ರಿಗಳೇ ಉಳಿಸ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಇದನ್ನ ನೇರ ಹೊಣೆಯನ್ನ ಅವರೇ ಹೊರಬೇಕಾಗ್ತದೆ. ಈಗ ಯಾರೋ ಫೈನಾನ್ಸ್ ಮಿನಿಸ್ಟರ್ ಇನ್ನೊಬ್ಬರ ಅವ್ರನ್ನ ಕುತ್ತಿಗೆಗೆ ಕಟ್ಟಬೋದಾಗಿತ್ತು ಇದನ್ನ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ತಪ್ಪನ್ನು ಮಾಡಿದ್ದಾರೆ, ಜಗಜ್ಜಾಹೀರಾಗಿದೆ. ಹಾಗಾಗಿ ಮಾನ್ಯ ಇವತ್ತೇನು ರಾಜ್ಯಪಾಲರು ಇವತ್ತೇನು ಪ್ರಾಸಿಕ್ಯೂಷನ್ಗೇನೋ ಅನುಮತಿ ಕೊಟ್ಬಿಡ್ತಾರೆ ಅಂತೇಳಿ ಈಗಾಗಲೇ ಎರಡು ನೋಟಿಸನ್ನು ಕೊಟ್ಟಿದ್ದಾರೆ ಅಂತೇಳಿ ಏನು ಬೊಬ್ಬೆ ಹೊಡಿತಾ ಇದ್ದಾರೆ. ಕೂಡಲೇ ಏನಿವತ್ತು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕಿಂತ ಮೊದಲೇನೆ ಮಾನ್ಯ ಮುಖ್ಯಮಂತ್ರಿಗಳು ಅವರು ರಾಜೀನಾಮೆ ಕೊಟ್ಟರೆ ಅವ್ರಿಗೆ ಬಹಳ ಗೌರವಯುತವಾಗಿ ಗೌರವ ಉಳಿತೈತೆ. ಇಲ್ಲ ಅಂತಂದ್ರೆ ಈ ರಾಜ್ಯದಲ್ಲಿ ಏನು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಪಕ್ಷ ಎನ್ ಡಿ ಎ ಮೈತ್ರಿಕೂಟ ಏನಿವತ್ತು ಹೋರಾಟವನ್ನ ಇವತ್ತೇನು ನಾವು ಪ್ರಾರಂಭ ಮಾಡಿದ್ದೀವಿ, ಅವರು ಇದನ್ನ ಲಾಜಿಕಲ್ ಎಂಡಿಗೆ ತಗೊಂಡೋಗೋ ತನಕ, ಅಂತಿಮವಾಗಿ ತೆರೆ ಎಳೆಯೋ ತನಕ ನಾವು ಯಾರು ಸಹ ಇದನ್ನ ಬಿಡೋಂಥ.
ಏನು ಈ ರಾಜ್ಯ ಸರ್ಕಾರ ಭ್ರಷ್ಟ ಸರ್ಕಾರ ಆಗಿದೆ. ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಭ್ರಷ್ಟ ಸರ್ಕಾರ. ಇವತ್ತು ಬಡವರು ಬಗ್ಗರದು ಆಸ್ತಿನೆಲ್ಲ ಕೊಳ್ಳೆ ಹೊಡೆದು ಇವತ್ತು ಏನು ಇವರು ಇವತ್ತು ಈ ಸರ್ಕಾರಗಳು ನಡೆಸ್ತಾ ಇದ್ದಾರೆ. ಫ್ರೀ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಥರದಲ್ಲಿ ಇವರು ಮೋಸ ಮಾಡಿಕೊಂಡು ಬೆಲೆ ಏರಿಕೆಗಳು ಮಾಡಿಕೊಂಡು ಎಲ್ಲ ಥರದಲ್ಲಿ ಇವರು ಇವತ್ತು ಈ ಲೂಟಿ ಮಾಡ್ತಾ ಇದ್ದಾರೆ. ಇವತ್ತೇನು ಮೋಡೋ ಇದರಲ್ಲಿ ಎಷ್ಟು ಎಷ್ಟು ಹಗರಣಗಳು ಮಾಡಿ ಇವರೆಲ್ಲ ಬಡವರು ಹದಿನೈದು ಇಪ್ಪತ್ತು ಮೂವತ್ತು ನಲ್ವತ್ತು ಸೈಟ್ಗಳು ಮಾಡಿಕೊಂಡು ಇವರು ಬಡವರುಗಳಾಗಿದ್ದಾರೆ, ತುಂಬ ಬಡವರಾಗಿದ್ದಾರೆ ಪಾಪ. ಇವರಿಗೆಲ್ಲರಿಗೂ ಭಿಕ್ಷೆ ಹಾಕಬೇಕು ಈಗ ಸರ್ಕಾರಕ್ಕೆ ನಾವೆಲ್ಲ. ಹಂಗಾಗಿ ಇವತ್ತು ಈ ಸರ್ಕಾರದ ವಿರುದ್ಧವಾಗಿ ಬಿ ಜೆ ಪಿ ಮತ್ತು ನಾವು ಜೆ ಡಿ ಎಸ್ ಪಕ್ಷದ ವತಿಯಿಂದ ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಈ ರಾಜ್ಯಪಾಲರಿಗೆ ತಲುಪಿ ಅವರು ಈ ಸ ಈ ಸರ್ಕಾರ ವಜಾಗೊಳಿಸ್ಬೇಕು ಅಂತ ನಾವು ಈ ಸಮಯಪುರಂ ಕ್ಷೇತ್ರದ ಮಹಾಲಕ್ಷ್ಮೀಪುರಂ ವಾರ್ಡಿನ ಅಧ್ಯಕ್ಷರು ಶಿವಕುಮಾರ್ ಬಾಬಿ.
ಎರಡು ದಿನ ನಿನ್ನೆ ಏನಾಯಿತು ಅದಕ್ಕಿಂತ ತ್ರಿಬಲ್ ಆಗ್ತಾ ಇದೆ ಇವತ್ತು. ಇವತ್ತು ನಾವು ಬಿಡದಿಯಿಂದ ಬಿಡದಿಯಿಂದ ರಾಮನಗರವರೆಗೆ ಪಾದಯಾತ್ರೆಯನ್ನು ನಾವು ಕೈಗೊಂಡಿದ್ದೀವಿ ಇವತ್ತು. ಇವತ್ತು ನಿನ್ನೆಗಿಂತ ಇವತ್ತು ಅತ್ಯಂತ ಯಶಸ್ವಿಯಾಗಿ ಒಂದು ಪಾದಯಾತ್ರೆ ಜರುಗಿದೆ. ಅದಕ್ಕೆ ಮತ್ತೆ ಈ ಭ್ರಷ್ಟ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇನ್ನೂ ಅತಿ ಹೆಚ್ಚಾಗಿ ಇನ್ನು ಮೈಸೂರು ತಲುಪುವವರೆಗೂ ಇನ್ನು ಹೆಚ್ಚಿನ ಜನಗಳು ಸೇರುವ ಒಂದು ನಿರೀಕ್ಷೆ. ಭ್ರಷ್ಟಾಚಾರದ ಸರ್ಕಾರ ಏನಿದೆ ಆ ಭ್ರಷ್ಟಾಚಾರ ತೊಲಗುವವರೆಗೂ ನಾವು ಯಾವುದೇ ಕಾರಣಕ್ಕೂ ನಾವು ಹೋರಾಟ ನಿಲ್ಲಿಸುವುದಿಲ್ಲ. ಮತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೊಡುವವರೆಗೂ ಈ ಹೋರಾಟನ ಇನ್ನೂ ಅತಿ ಹೆಚ್ಚು ಹೆಚ್ಚಾಗಿ ನಾವು ಮಾಡ್ತೀವಿ ಅಂತ ನಾವು ಈ ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ಕರೆಯನ್ನು ಕೊಡ್ತಾ ಇದ್ದೀವಿ.